ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಕೊಪ್ಪಳ, ವಿಜಯನಗರ ಜಿಲ್ಲೆಯಿಂದ ಸಿಬ್ಬಂದಿ ದೌಡಾಯಿಸ್ತಾ ಇದ್ದಾರೆ. ಗಲಾಟೆಯ ಸ್ಥಳ ಸೇರಿದಂತೆ ಸೂಕ್ಷ್ಮ ಪ್ರದೇಶದಲ್ಲಿ ಅಲರ್ಟ್ ಆಗಿದ್ದಾರೆ ಪೊಲೀಸ್ನವರು. ಗಲ್ಲಿ ಗಲ್ಲಿಯಲ್ಲೂ ಗಸ್ತು ತಿರುಗ್ತಾ ಇದ್ದಾರೆ ಪೊಲೀಸ್ನವರು. Ballari ನಗರದಲ್ಲಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಕೇವಲ Janardhan Reddy ಅವರ ಮನೆ ಮಾತ್ರ ಅಲ್ಲ, ಮನೆಯ ಸುತ್ತಮುತ್ತ ಮಾತ್ರ ಅಲ್ಲ, ಬೇರೆ ಸೂಕ್ಷ್ಮ ಪ್ರದೇಶಗಳಲ್ಲೂ ಕೂಡ ಪೊಲೀಸರು ಗಸ್ತು ತಿರುಗ್ತಾ ಇದ್ದಾರೆ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಪೊಲೀಸರನ್ನ ಅಲ್ಲಿಗೆ ಭದ್ರತೆಗೆ ನಿಯೋಜಿಸಲಾಗ್ತಾ ಇದೆ. ಅಲ್ಲಿ ಪೊಲೀಸ್ನವ್ರನ್ನ ಕರೆಸಿಕೊಳ್ಳಲಾಗ್ತಾ ಇದೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಪೊಲೀಸ್ನವರು ಗಸ್ತು ತಿರುಗ್ತಾ ಇದ್ದಾರೆ. Janardhan Reddy ಅವರ ಸುತ್ತಮುತ್ತ 200 ಮೀಟರ್ನಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಇದರ ಜೊತೆಗೆ Ballari ನಗರದಲ್ಲಿ ಬೇರೆ ಬೇರೆ ಭಾಗದಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನ ಪೊಲೀಸ್ ನಿಯೋಜಿಸಲಾಗಿರುವಂಥದ್ದು. ಬೇರೆ ಬೇರೆ ಜಿಲ್ಲೆಗಳಿಂದ ಪೊಲೀಸ್ನವ್ರನ್ನ ಅಲ್ಲಿಗೆ ಕರೆಸಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಸಾಕಷ್ಟು ಪೊಲೀಸ್ ತುಕಡಿಗಳು ಅಲ್ಲಿಗೆ ಬಂದಿರುವಂತದ್ದು. ಗಲ್ಲಿ ಗಲ್ಲಿಯಲ್ಲೂ ಕೂಡ ಪೊಲೀಸ್ನವರು ಗಸ್ತು ತಿರುಗ್ತಾ ಇದ್ದಾರೆ. ಇನ್ನು Ballari ಯಲ್ಲಿ ಸದ್ಯಕ್ಕೆ ಹೇಗಿದೆ ಪರಿಸ್ಥಿತಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿನಾಯಕ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಜನವರಿ 3ನೇ ತಾರೀಕು ವಾಲ್ಮೀಕಿ ಪುತ್ಥಳಿ ಅನಾವರಣ ಹಿನ್ನೆಲೆ Ballari ಯ ನಗರದಾದ್ಯಂತ ಬೆಂಬಲಿಗರು ಮತ್ತು ಕಾಂಗ್ರೆಸ್ನ ಬೆಂಬಲಿಗರು, ವಾಲ್ಮೀಕಿ ಮುಖಂಡರು ಕೂಡ Banner ಗಳನ್ನು ಅಳವಡಿಕೆ ಮಾಡ್ತಾ ಇದ್ರು. ಇವತ್ತು Janardhan Reddy ಅವರ ಮನೆ ಮುಂದ್ಗಡೆ Banner ನ ಅಳವಡಿಕೆ ಮಾಡೋಕೆ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಸಾಕಷ್ಟು ಗಲಾಟೆ ಆಗಿರುವಂತದ್ದು ತಾವು ಗಮನಿಸಬಹುದು. ನಾವೀಗ Janardhan Reddy ಅವರ ಮನೆ ಮುಂಭಾಗದಲ್ಲಿ, ಅಂದ್ರೆ ಅಹಂಬಾವಿ, Ballari ನಗರದ ಅಹಂಬಾವಿ ಏರಿಯಾಗೆ ಹೋಗುವಂತ Janardhan Reddy ಮನೆ ಮತ್ತು Sriramulu ಮನೆ ಅಕ್ಕಪಕ್ಕದಲ್ಲಿದ್ದಾವೆ. ಇಲ್ಲೇ ಒಂದು ಸಂಬಂಧಪಟ್ಟಂತ Banner ಕೂಡ ಅಳವಡಿಕೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಶಾಸಕ ಭರತ್ ರೆಡ್ಡಿ ಅವರ ಬೆಂಬಲಿಗ, ಸತೀಶ್ ರೆಡ್ಡಿ ಅವರ ಬೆಂಬಲಿಗರು ಮತ್ತು ಸಾಕಷ್ಟು ರೀತಿ ಗಲಾಟೆ ಕೂಡ ಆರಂಭವಾಗುತ್ತೆ. ಆ ಸಂದರ್ಭದಲ್ಲಿ Janardhan Reddy ಅವರು ಕೂಡ ಬರ್ತಾರೆ, ಜೊತೆಗೆ Sriramulu ಅವರು ಕೂಡ ಬರ್ತಾರೆ. ಹೀಗಾಗಿ ಗಲಾಟೆ ವಿದ್ರುತ್ತಗೊಂಡ ಹಿನ್ನೆಲೆ ಇನ್ನು ಸತೀಶ್ ರೆಡ್ಡಿ ಅವರ ಖಾಸಗಿಯ ಗನ್ಮ್ಯಾನ್ಗಳು 4 ಸುತ್ತಿನ ಏನು ಫೈರ್ ಅನ್ನು ಕೂಡ, ಏರ್ ಫೈರ್ ಕೂಡ ಮಾಡ್ತಾರೆ. ಜೊತೆಗೆ ಏರ್ ಫೈರ್ ಮಾಡೋದ್ರಿಂದ ಸಾಕಷ್ಟು ಕಲ್ಲು ತೂರಾಟ ಕೂಡ ನಡೆಯುತ್ತೆ. ಸಾಕಷ್ಟು ಕಾರ್ಯಕರ್ತರ ಮೇಲೆ ಕೂಡ ಸಾಕಷ್ಟು ಗಾಯಗಳಾಗ್ತವೆ ಮತ್ತು ಪೊಲೀಸರ ಮೇಲೆ ಕೂಡ ಸಾಕಷ್ಟು ಕಲ್ಲು ತೂರಾಟಗಳಾಗಿರುವಂತದ್ದು ಗಮನಿಸಬಹುದು. ಈಗ Nara Bharath Reddy ಅವರ ಬೆಂಬಲಿಗರು, ಕಾಂಗ್ರೆಸ್ ಮುಖಂಡರು ಮತ್ತು Nara Bharath Reddy ಅವರ ಬೆಂಬಲಿಗರು ಈಗ ಇದೀಗ Janardhan Reddy ಮನೆ ಮುಂಭಾಗದಲ್ಲಿ ಜಮಾಯಿಸ್ತಾ ಇದ್ದಾರೆ. ಅಂದ್ರೆ ಗಲಾಟೆ ಮಾಡುವ ಉದ್ದೇಶದಿಂದನೇ ಕಲ್ಲು ತೂರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಏನು ಬೆಂಬಲಿಗರು ಬಂದಿರುವಂತದ್ದು ಗಮನಿಸಬಹುದು. ಈ ಕಡೆ Janardhan Reddy ಅವರ ಮನೆಯನ್ನು ತಾವು ಗಮನಿಸಬಹುದು. Janardhan Reddy ಮನೆ ಮುಂಭಾಗದಲ್ಲಿ ಕೂಡ ಸಾಕಷ್ಟು ಜನರು ಕೂಡ ಬಂದಿರುವಂತದ್ದು. ಅಲ್ಲಿ ಕೂಡ ಮನೆ ಮೇಲಿಂದ ಕಲ್ಲನ್ನ ಶಾಸಕ ಭರತ್ ರೆಡ್ಡಿ ಅವರ ಬೆಂಬಲಿಗರ ಮೇಲೆ ತೂರಾಟ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ತರುವ ನಿಟ್ಟಿನಲ್ಲಿ ಕೂಡ ಪೊಲೀಸರು ಕೂಡ ಸಾಕಷ್ಟು ಹರಸಾಹಸ ಪಡ್ತಾರೆ. ಪೊಲೀಸ್ ಗಮನಿಸಬಹುದು, ಸಾಕಷ್ಟು ಸುತ್ತಿನಲ್ಲಿ ಕೂಡ ಈಗಾಗಲೇ ಏರ್ ಫೈರ್ ಅನ್ನು ಮಾಡಿರುವಂತದ್ದು. ಸಾಕಷ್ಟು ಪೊಲೀಸರು ಕೂಡ ಇದನ್ನ ಈ ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯಲ್ಲಿ ಕಂಟ್ರೋಲ್ ಬರ್ತಾ ಇಲ್ಲ. ಸಾಕಷ್ಟು ಪೊಲೀಸರು ಕೂಡ ಸಾಕಷ್ಟು ಸಮಸ್ಯೆ ಆಗಿರುವಂತದ್ದು. ಯಾಕಂದ್ರೆ ಹೇಗಾರು ಮಾಡಿ ಇದನ್ನ ನಿಯಂತ್ರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಹರಸಾಹಸ ಪಡ್ತಾರೆ. ಆದ್ರೂ ಕೂಡ ಯಾವುದು ಕೂಡ ಕಂಟ್ರೋಲ್ಗೆ ಬರ್ತಾ ಇಲ್ಲ. ಈ ಕಡೆ ಭರತ್ ರೆಡ್ಡಿ ಅವರ ಬೆಂಬಲಿಗರು, ಆ ಕಡೆ Janardhan Reddy ಬೆಂಬಲಿಗರು ಕಲ್ಲು ತೂರಾಟವನ್ನು ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮದನ್ ಜೊತೆ ವಿನಾಯಕ ಬಡಿಗೆ, TV9 Ballari.